ಹಲೋ ಸ್ನೇಹಿತರೆ, welcome back to Malnadu all in one YouTube channel. Sringeri Shri ಶಾರದಾಂಬೆಯ ಬಗ್ಗೆ ನನಗೆ ತಿಳಿದ ಒಂದು ಮಾಹಿತಿಯನ್ನು ತಮ್ಮ ಮುಂದಿಡಲಿಚ್ಛಿಸುತ್ತೇನೆ. ಶೃಂಗಗಿರಿ ವಾಸಿ ಶೃಂಗೇರಿ ಶಾರದಾಂಬೆಯು ಶೃಂಗಗಳ ತಪ್ಪಲು ತಾಯಿಯ ಒಡಲು. ತಾಯಿಯ ಒಡಲಿನಲ್ಲಿ ಅನೇಕ ಜೀವಿಗಳು ನಿಶ್ಚಿಂತೆಯಿಂದ ವಾಸ. ನೆಲ ಜಲ ತಾಯಿ ನೀಡಿದ ವರಪ್ರಸಾದ. ಇಂದಿಗೂ ಅನೇಕ ಕುಟುಂಬಗಳು ತಾಯಿಯ ಜಮೀನಿನಲ್ಲಿ ಅನ್ನ ಬೆಳೆದು ಊಟ ಮಾಡಿ ಬದುಕು ಕಟ್ಟಿಕೊಳ್ಳುತ್ತಿದ್ದೇವೆ. ಈ ತಾಯಿಯ ನೀಡಿದ ಭಿಕ್ಷೆಯಲ್ಲಿ ನಾವು ನಮ್ಮ ಮಕ್ಕಳಿಗೆ ತುತ್ತು ನೀಡಿ ಸುಖವಾಗಿ ಬದುಕುತ್ತಿದ್ದೇವೆ. ತಾಯಿ ನಮ್ಮನ್ನು ಹರಸಿ ಹಾರೈಸಿದ ಹಾರೈಸಿ ಆಶೀರ್ವದಿಸಿದ ಜಮೀನಿನಲ್ಲಿ ನಾವು ಶಾಂತಿಯಿಂದ ಬದುಕು ಕಟ್ಟಿಕೊಂಡಿದ್ದೇವೆ. ಅಂತಹ ತಾಯಿಯ ಬಗ್ಗೆ ನನಗೆ ತೋಚಿದ್ದನ್ನು ಬರೆದಿದ್ದೇನೆ, ಕೇಳಿ ತಾಯಿಯ ಕೃಪೆಗೆ ಪಾತ್ರರಾಗಿ. ತಾಯಿ ಶಾರದೆ, ತಾಯಿ ಶಾರದೆ, ನಿನ್ನ ಮಾಯೆಯೇ. ತಾಯಿ ಶಾರದೆ, ನಿನ್ನ ಮಾಯೆಯೇ, ಕರುಣೆಯಿಂದ ಕಾಪಾಡು ಜಗನ್ಮಾತೆಯೇ, ಕರುಣೆಯಿಂದ ಕಾಪಾಡು ಜಗನ್ಮಾತೆಯೇ. ಮನುಜರೆಲ್ಲ ಕೇಳುತ್ತಿಹರು ಏನು ಆಸೆಯೇ, ಮನುಜರೆಲ್ಲ ಕೇಳುತ್ತಿಹರು ಏನು ಆಸೆಯೇ. ಶಂಖನಾದ ಮಂತ್ರಘೋಷ ನಿನಗೆ ಅರ್ಪಣೆ, ಶಂಖನಾದ ಮಂತ್ರಘೋಷ ನಿನಗೆ ಅರ್ಪಣೆ. ನಿದ್ದೆ ಬಿಟ್ಟು ಎದ್ದು ಬಂದು ನೀನೇ ನುಡಿಯೇ, ನೀನೇ ನುಡಿಯೇ. ನಿದ್ದೆ ಬಿಟ್ಟು ಎದ್ದು ಬಂದು ನೀನೇ ನುಡಿಯೇ, ನೀನೇ ನುಡಿಯೇ. ತಾಯಿ ಶಾರದೆ, ನಿನ್ನ ಮಾಯೆಯೇ, ನಿನ್ನ ಮಾಯೆಯೇ. ಜಗಕ್ಕೆ ನೀನು ಮಾತೆಯಾಗಿ ಇಲ್ಲೇ ಇರುವೆಯ, ನೂರು ಕಾಲ ನಮ್ಮನ್ನೆಲ್ಲ ಕಾಯುತ್ತಿರುವೆಯ. ಜಗಕ್ಕೆ ನೀನು ಮಾತೆಯಾಗಿ ಇಲ್ಲೇ ಇರುವೆಯ, ನೂರು ಕಾಲ ನಮ್ಮನ್ನೆಲ್ಲ ಕಾಯುತ್ತಿರುವೆಯ. ನಿನ್ನ ಪೂಜೆ ಸದಾ ಮಾಡುವ ಭಾಗ್ಯ ಕೊಡುವೆಯ, ನಿನ್ನ ಪೂಜೆ ಸದಾ ಮಾಡುವ ಭಾಗ್ಯ ಕೊಡುವೆಯ. ಅಮ್ಮ ನಿನ್ನ ಮಕ್ಕಳಿಗೆ ಶಿಕ್ಷೆ ಕೊಡುವೆಯ, ಅಮ್ಮ ನಿನ್ನ ಮಕ್ಕಳಿಗೆ ಶಿಕ್ಷೆ ಕೊಡುವೆಯ. ಧರೆಗೆ ಬಂದು ಧರಣಿಯಲ್ಲಿ ಉಳಿದು ಬಿಡುವೆಯ, ಧರೆಗೆ ಬಂದು ಧರಣಿಯಲ್ಲಿ ಉಳಿದು ಬಿಡುವೆಯ.
ತಾಯಿ ಶಾರದೆ ನಿನ್ನ ಮಾಯೆಯೇ, ತಾಯಿ ಶಾರದೆ ನಿನ್ನ ಮಾಯೆಯೇ, ಕರುಣೆಯಿಂದ ಕಾಪಾಡು ಜಗನ್ಮಾತೆಯೇ, ಕರುಣೆಯಿಂದ ಕಾಪಾಡು ಜಗನ್ಮಾತೆಯೇ. ತಾಯಿ ಶಾರದೆ ನಿನ್ನ ಮಾಯೆಯೇ, ಕರುಣೆಯಿಂದ ಕಾಪಾಡು ಜಗನ್ಮಾತೆಯೇ. ನಿನ್ನ ಶಾಂತಿ ರೂಪ ಕಣ್ಣ ತುಂಬಿಕೊಳ್ಳುವೆನೋ, ಬಿಟ್ಟ ಕಣ್ಣು ಮುಚ್ಚದಂತೆ ನೋಡುತ್ತಿರುವೆನೋ. ನಿನ್ನ ಶಾಂತಿ ರೂಪ ಕಣ್ಣ ತುಂಬಿಕೊಳ್ಳುವೆನೋ, ಬಿಟ್ಟ ಕಣ್ಣು ಮುಚ್ಚದಂತೆ ನೋಡುತ್ತಿರುವೆನೋ. ಮಾತೆ ನಿನ್ನ ಮಹಿಮೆ ಹೊಗಳಿ ನಾನು ಧನ್ಯನೋ, ಮಾತೆ ನಿನ್ನ ಮಹಿಮೆ ಹೊಗಳಿ ನಾನು ಧನ್ಯನೋ. ನಿನ್ನ ನಿಜದ ರೂಪ ತೋರು ಇಲ್ಲೇ ಉಳಿವೆನೋ, ನಿನ್ನ ನಿಜದ ರೂಪ ತೋರು ಇಲ್ಲೇ ಉಳಿವೆನೋ, ನಿನ್ನ ನಿಜದ ರೂಪ ತೋರು ಇಲ್ಲೇ ಉಳಿವೆನೋ. ಬಂದ ಭಕ್ತರ ಸೇವೆ ಮಾಡಿ ಮುಕ್ತಿ ಪಡೆವೆನೋ, ಬಂದ ಭಕ್ತರ ಸೇವೆ ಮಾಡಿ ಮುಕ್ತಿ ಪಡೆವೆನೋ, ಬಂದ ಭಕ್ತರ ಸೇವೆ ಮಾಡಿ ಮುಕ್ತಿ ಪಡೆವೆನೋ. ತಾಯಿ ಶಾರದೆ ನಿನ್ನ ಮಾಯೆಯೇ, ತಾಯಿ ಶಾರದೆ ನಿನ್ನ ಮಾಯೆಯೇ, ಕರುಣೆಯಿಂದ ಕಾಪಾಡು ಜಗನ್ಮಾತೆಯೇ, ಕರುಣೆಯಿಂದ ಕಾಪಾಡು ಜಗನ್ಮಾತೆಯೇ. ತಾಯಿ ಶಾರದೆ ನಿನ್ನ ಮಾಯೆಯೇ, ಕರುಣೆಯಿಂದ ಕಾಪಾಡು ಜಗನ್ಮಾತೆಯೇ, ಕರುಣೆಯಿಂದ ಕಾಪಾಡು ಜಗನ್ಮಾತೆಯೇ.
ಇಷ್ಟು ಹೊತ್ತು ತಾಯಿ ಶಾರದೆಯ ಬಗ್ಗೆ ಗೀತೆ ರಚಿಸಿ ಹಾಡಿರುತ್ತೇನೆ. ಈ ಗೀತೆಯನ್ನು ನೀವು ಕೇಳಿದ್ದಕ್ಕಾಗಿ ನಿಮಗೆಲ್ಲರಿಗೂ ಜಗನ್ಮಾತೆಯು ಸನ್ಮಂಗಳವನ್ನುಂಟು ಮಾಡಲಿ ಎಂದು ಬೇಡುತ್ತಾ ಈ ದಿನದ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ತಾಯಿಯ ಈ ಗೀತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.